ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ಯಾರಿನ್ನು LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಸೊ ಯಾರೆಲ್ಲ already Lucky Media Kannada YouTube channel subscribe ಮಾಡಿದ ಮಾಡಿದರೆ ಅವರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಂದು ಸಟ್ಟಾ ಬಜಾರ್ಗೆ ಸಂಬಂಧಪಟ್ಟಾಗೆ ಒಂದು ಭರ್ಜರಿ ಬೆಟ್ಟಿಂಗ್ ನಡೀತಾ ಇದೆ ಸ್ನೇಹಿತರೆ ಸಟ್ಟಾ ಬಜಾರ್ನಲ್ಲಿ. ಸೊ ಅದರಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಡೆವಲಪ್ಮೆಂಟ್ ಆದಾಗೂ ಕೂಡ ಸಟ್ಟಾ ಬಜಾರ್ನಲ್ಲಿ ಭರ್ಜರಿ ಆದಂತಹ ಬೆಟ್ಟಿಂಗ್ಗಳು ನಡೆಯುವಂಥದ್ದು ಸರ್ವೇ ಸಾಮಾನ್ಯ. ಬಟ್ ಈ ಬಾರಿ ಸಟ್ಟಾ ಬಜಾರ್ನಲ್ಲಿ ಮೇಜರ್ ಆಗಿರುವಂತಹ ಕ ಭಾರತದ ಲೋಕಸಭಾ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಭರ್ಜರಿ ಬೆಟ್ಟಿಂಗ್ ನಡೀತಾ ಇದೆ ಸ್ನೇಹಿತರೆ. ಅದರ ಇನ್ಸೈಟ್ಸನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಈ ಒಂದು ಸಟ್ಟಾ ಬಜಾರ್ಗೆ ಸಂಬಂಧಪಟ್ಟ ಹಾಗೆ ಅಚ್ಚರಿ ಫಲಿತಾಂಶ ನೀಡಿದ satta bazar ಯಾವ ಪಕ್ಷ ಅಥವಾ ಯಾವ ಮೈತ್ರಿಕೂಟಕ್ಕೆ ಅಧಿಕಾರ ಎಂದು ಸ್ಪಷ್ಟಪಟ್ಟಿರುವ satta bazar, ಕೇಂದ್ರದಲ್ಲಿ ಯಾರೋ ಅಧಿಕಾರಕ್ಕೆ ಎಂದು ಸ್ಪಷ್ಟಪಡಿಸಿದ satta bazar ಬೆಟ್ಟಿಂಗ್. ಸೊ ಸ್ನೇಹಿತರೆ, ಸಟ್ಟಾ ಬಜಾರ್ನಲ್ಲಿ ಆಗ್ತಕ್ಕಂತಹ ಬೆಟ್ಟಿಂಗ್ಗಳು ಒಂದು ವಾಸ್ತವಕ್ಕೆ ಹಿಡಿದ ಹೊಡೆದಿರ್ತಕ್ಕಂಥ ಕೈಗನ್ನಡಿ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಯಾಕೆ ಸಟ್ಟಾ ಬಜಾರ್ನ ಒಂದು ಬೆಟ್ಟಿಂಗ್ ವಿಶೇಷವಾಗಿಂದ ವಿಶೇಷತೆಯಿಂದ ಕೂಡಿದೆ ಅಂತಂದರೆ, ಸೊ ಪ್ರತಿ ಬಾರಿಯೂ ಕೂಡ ಎಲೆಕ್ಷನ್ಸ್ಗೆ ಸಂಬಂಧಪಟ್ಟಾಗೆ ಸಟ್ಟಾ ಬಜಾರ್ನಲ್ಲಿ ಆಗಿರ್ತಕ್ಕಂಥ ಬುಕ್ಕಿಗಳ ಬೆಟ್ಟಿಂಗ್ ಏನಿದೆಯಲ್ಲ, ಅದೊಂದು ರೀತಿಯಾಗಿರ್ತಕ್ಕಂಥ ವಾಸ್ತವತೆಗೆ ವಾಸ್ತವಿಕವಾಗಿ ಒಂದು ನಿಯರಾಗಿರುತ್ತೆ, ಒಂದು ರೀತಿಯಾಗಿರ್ತಕ್ಕಂತಹ ಸ್ಪಷ್ಟವಾಗಿರುತ್ತೆ, ನಿಜಾಂಶನ ಒಳಗೊಂಡಿರುತ್ತೆ ಅನ್ನುವಂಥದ್ದನ್ನ ನಾವು ತಿಳಿತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಸಟ್ಟಾ ಬಜಾರ್ಗೆ ಸಂಬಂಧಪಟ್ಟಾಗೆ ರೀಸೆಂಟಾಗಿ ಆಗಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಸಟ್ಟಾ ಬಜಾರ್ನಲ್ಲಿ ಬುಕ್ಕಿಂಗ್ಗಳು ನಡೀತಾ ಇತ್ತು ಸ್ನೇಹಿತರೆ. ಸೊ ಭರ್ಜರಿ ಬೆಟ್ಟಿಂಗ್ ನಡೀತಾ ಇತ್ತು ಕರ್ನಾಟಕ ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ. ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕ್ಷೇತ್ರಗಳನ್ನ ಗೆ ಸಂಬಂಧಪಟ್ಟಾಗೆ ಒಂದು ಭರ್ಜರಿ ಬೆಟ್ಟಿಂಗ್ ನಡೀತಾ ಇತ್ತು ಸ್ನೇಹಿತರೆ. ಅದೇ ಪ್ರಕಾರ ವಾಸ್ತವಾಂಶಕ್ಕೆ ಕೈಗನ್ನಡಿ ಎನ್ನುವಂತೆ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಡೆದಿರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿಯಾಗಿ ಒಂದು ನೂರ ಇಪ್ಪ ನೂರ ಮೂವತ್ತಾರು ಸ್ಥಾನಗಳ ಮುಖಾಂತರ ಮೊದಲ ಸ್ಥಾನವನ್ನು ಪಡ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಈ ಮುಖಾಂತರ satta bazar ತನ್ನದೇ ಆಗಿರ್ತಕ್ಕಂತಹ ಒಂದು ವಿಶೇಷತೆಯನ್ನು ಒಳಗೊಂಡಿದೆ ಎನ್ನುವಂಥದ್ದು ಸ್ನೇಹಿತರೆ. ಸಟ್ಟಾ ಬಜಾರ್ಗೆ ಸಂಬಂಧಪಟ್ಟ ಹಾಗೆ ಸಟ್ಟಾ ಬಜಾರ್ನಲ್ಲಿ ಆಗ್ತಕ್ಕಂತಹ ಒಂದು ಭರ್ಜರಿ ಬೆಟ್ಟಿಂಗ್ನಲ್ಲಿ ಯಾವ ಯಾವ ಪ್ರಮುಖ ರಾಜ್ಯಗಳ ಮೇಲೆ ಬುಕ್ಕಿಗಳು ಬೆಟ್ಟಿಂಗನ್ನು ಮಾಡ್ತಾ ಇದ್ದಾರೆ, ಯಾವ ಯಾವ ಪ್ರಮುಖ ರಾಜ್ಯಗಳ ಮೇಲೆ ಬುಕ್ಕಿಗಳು ಬೆಟ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಮೇಜರಾಗಿ ಎಂಟು ರಾಜ್ಯಗಳ ಮೇಲೆ ಬೆಟ್ಟಿಂಗ್ ತುಂಬ ಜೋರಿದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ತಮಿಳುನಾಡು, ಕರ್ನಾಟಕ ಮತ್ತು ಗುಜರಾತ್, ರಾಜಸ್ಥಾನ, ತೆಲಂಗಾಣ ಈ ಒಂದು ಮೇಜರ್ ಆಗಿರುವಂತಹ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಒಂದು ಎಂಟು ರಾಜ್ಯಗಳ ಮೇಲೆ ಒಂದು ಭರ್ಜರಿಯಾದಂಥ ಬೆಟ್ಟಿಂಗನ್ನು ಮಾಡ್ತಾ ಇದ್ದಾರೆ ಬುಕ್ಕಿಗಳು ಅನ್ನುವಂಥದ್ದು. ಸ್ನೇಹಿತರೆ, ಮೊದಲನೇದಾಗಿ ನೋಡ್ತಾ ಹೋಗೋಣ. ಸೊ ಭರ್ಜರಿ ಬೆಟ್ಟಿಂಗ್ ಉತ್ತರ ಪ್ರದೇಶದಲ್ಲಿ ಯಾರ ಪರವಾಗಿ ನಡೀತಾ ಇದೆ ಅನ್ನುವಂಥದ್ದು. ಬುಕ್ಕಿಂಗ್ಗಳು ಬುಕ್ಕಿಗಳು ಯಾರ ಪರವಾಗಿ ಬೆಟ್ಟಿಂಗನ್ನು ಜೋರು ಮಾಡ್ತಾ ಇದ್ದಾರೆ ಅಂತಂದರೆ ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟಾಗೆ ಎನ್ ಡಿ ಎ ಪರವಾಗಿ ಸೊ ನಲವತ್ತು ಸ್ಥಾನಗಳನ್ನು ಗೆಲ್ಬೋದು ಅನ್ನುವಂತಹ ಒಂದು ಖಚಿತತೆಯನ್ನು ತಿಳ್ಕೊತಾ ಖಚಿತತೆಯನ್ನು ಹೇಳ್ತಾ ಇದೆ. ಇನ್ನು ಇಂಡಿಯಾ ಮೈತ್ರಿಕೂಟ ಇಪ್ಪತ್ತು ಸ್ಥಾನಗಳನ್ನು ಗೆಲ್ಲಬಹುದು ಅನ್ನುವಂತಹ ಮುಖಾಂತರ ಬುಕ್ಕಿಗಳು ಬೆಟ್ಟಿಂಗನ್ನು ಮಾಡ್ತಾ ಇದ್ದಾರೆ. ಇನ್ನು ಫಿಫ್ಟಿ ಫಿಫ್ಟಿ ಕ್ಷೇತ್ರ, ಅದರಲ್ಲೂ ಕೂಡ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥ ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸ್ಥಾನಗಳ ಪೈಕಿ ಫಿಫ್ಟಿ ಫಿಫ್ಟಿ ಕ್ಷೇತ್ರ ಅಂತೇಳಿ ಇಪ್ಪತ್ತು ಸ್ಥಾನಗಳಿಗೆ ಬೆಟ್ಟಿಂಗ್ ನಡೀತಾ ಇದೆ. ಸೊ ಒಟ್ಟಾರೆಯಾಗಿ ಎನ್ ಡಿ ಎ ಮೈತ್ರಿಕೂಟ ನಲವತ್ತು, ಇಂಡಿಯಾ ಮೈತ್ರಿಕೂಟ ಇಪ್ಪತ್ತು, ಇನ್ನು ಇಪ್ಪತ್ತು ಕ್ಷೇತ್ರಗಳಲ್ಲಿ ಏನಾದರೂ ಕೂಡ ಆಗ್ಬೋದು, ಟಫ್ ಫೈಟ್ ಇದೆ ಅನ್ನುವಂತಹ ಎನ್ನುವಂತಹ ವಿಶೇಷತೆಯೊಂದಿಗೆ ಬೆಟ್ಟಿಂಗ್ ನಡೀತಾ ಇದೆ ಸ್ನೇಹಿತರೆ ಸಟ್ಟ ಬಜಾರ್ನಲ್ಲಿ ಅನ್ನುವಂಥದ್ದು ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಎರಡನೇ ಸ್ಟೇಟ್ ಯಾವುದಪ್ಪ ಅಂದರೆ ಮಹಾರಾಷ್ಟ್ರ. ಸೊ ಮಹಾರಾಷ್ಟ್ರನೂ ಕೂಡ ಈ ಈ ಬಾರಿ ರಾಜಕೀಯ ಕುತೂಹಲತೆಯಿಂದ ಕೂಡಿದ ಸ್ನೇಹಿತರಲ್ಲಿ ಇರ್ತಕ್ಕಂತಹ ಸಿಚುಯೇಷನ್ ಅನ್ನುವಂಥದ್ದು. ಸೊ ಇನ್ನು ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟ ಹಾಗೆ ಎನ್ ಡಿ ಎ ಮೈತ್ರಿಕೂಟ ಹನ್ನೆರಡು ಸ್ಥಾನಗಳಿಗೆ ಸಂಬಂಧಪಟ್ಟ ಹಾಗೆ ಗಳಿಸುತ್ತೆ ಅನ್ನುವಂಥದ್ದು ಬೆಟ್ಟಿಂಗ್ ನಡೀತಾ ಇದ್ದರೆ, ಇನ್ನು ಇಂಡಿಯಾ ಮೈತ್ರಿಕೂಟ ಹದಿನೆಂಟು ಕ್ಷೇತ್ರಗಳನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತಾ ಇದೆ ಸ್ನೇಹಿತರೆ ಸಟ್ಟಾ ಬಜಾರಲ್ಲಿ ನಡೀತಕ್ಕಂತಹ ಬೆಟ್ಟಿಂಗ್ಗಳ ಮುಖಾಂತರ. ಇನ್ನು ಫಿಫ್ಟಿ ಫಿಫ್ಟಿ ಕ್ಷೇತ್ರ ಒಟ್ಟಾರೆಯಾಗಿ ಹದಿನೆಂಟು ಕ್ಷೇತ್ರಗಳಲ್ಲಿ ಫಿಫ್ಟಿ ಫಿಫ್ಟಿ ಕ್ಷೇತ್ರಗಳಾಗಿ ತಿಳಿಸ್ತಾ ಇದ್ದಾರೆ ಸಟ್ಟಾ ಬಜಾರ್ನಲ್ಲಿ ಅನ್ನುವಂಥದ್ದು. ಸೊ ಮಹಾರಾಷ್ಟ್ರದಲ್ಲೂ ಕೂಡ ಎಡ್ಜಲ್ಲಿದೆ ಎನ್ ಡಿ ಎ ಅನ್ನುವಂಥದ್ದು, ಎಲ್ಲೋ ಒಂದು ಕಡೆ ಕೆಲವು ಸ್ಥಾನಗಳನ್ನ ಕಳೆದುಕೊಳ್ಬೋದು ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗುತ್ತೆ ಸ್ನೇಹಿತರೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸಂಬಂಧಪಟ್ಟಾಗೆ ಮಹಾರಾಷ್ಟ್ರದ ರಾಜಕೀಯದಲ್ಲಿ ಎನ್ನುವಂಥದ್ದು. ಇನ್ನು ಮೂರನೇ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥ ಬಿಹಾರ. ಸೊ ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟ ಹದಿನೈದು ಕ್ಷೇತ್ರಗಳನ್ನ ಒಳಗೊಂಡಿದ್ರೆ ಎನ್ ಡಿ ಎ ಮೈತ್ರಿಕೂಟ ಹದಿನೈದು ಕ್ಷೇತ್ರಗಳನ್ನ ಒಳಗೊಳ್ತಾ ಇದೆ. ಇನ್ನು ಮಿಕ್ಕಿರ್ತಕ್ಕಂತಹ ಹನ್ನೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇದೆ ಅನ್ನುವಂತಹ ಅದನ್ನು ಕೂಡ ತಿಳಿಸ್ತಾ ಹೋಗ್ತಾ ಇದೆ ಸಟ್ಟಾ ಬಜಾರ್ನ ಬೆಟ್ಟಿಂಗ್ನಲ್ಲಿ ಅನ್ನುವಂಥದ್ದು. ಇನ್ನು ಮೇಜರ್ ಆಗಿರ್ತಕ್ಕಂತಹ ನಮ್ಮ ಕರ್ನಾಟಕದ ಬಗ್ಗೆ ತಿಳಿತಾ ಹೋಗೋಣ ಸ್ನೇಹಿತರೆ. ಸಟ್ಟಾ ಬಜಾರ್ನಲ್ಲಿ ಇರ್ತಕ್ಕಂತಹ ಬುಕ್ಕಿಂಗ್ ಬಗ್ಗೆ ಸೊ ಎನ್ ಡಿ ಎ ಮೈತ್ರಿಕೂಟ ಏಳು ಸ್ಥಾನಗಳನ್ನು ಗೆಲ್ಲಬಹುದು ಅನ್ನುವಂತಹ ಮುಖಾಂತರ ಅಲ್ಲಿ ಒಂದು ರೀತಿ ಇರತಕ್ಕಂತಹ ಬೆಟ್ಟಿಂಗ್ ನಡೀತಾ ಇದ್ದರೆ, ಇಂಡಿಯಾ ಮೈತ್ರಿಕೂಟ ಭರ್ಜರಿಯಾಗಿ ಹದಿನಾರು ಕ್ಷೇತ್ರಗಳಲ್ಲಿ ಖಚಿತ ಗೆಲುವನ್ನು ಪಡೆಯುತ್ತೆ ಅನ್ನುವಂಥದ್ದನ್ನು ತೋರಿಸ್ತಾ ಇದೆ ಸ್ನೇಹಿತರೆ. ಇನ್ನು ಫಿಫ್ಟಿ ಫಿಫ್ಟಿ ಕ್ಷೇತ್ರ ಆದರೆ ಬಿ ಜೆ ಪಿ ಆದರೂ ಕೂಡ ವಿನ್ ಆಗ್ಬೋದು, ಕಾಂಗ್ರೆಸ್ ಆದರೂ ಕೂಡ ವಿನ್ ಆಗ್ಬೋದು ಅನ್ನುವಂತಹ ಕ್ಷೇತ್ರಗಳು ಐದು ಸ್ಥಾನಗಳನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಕರ್ನಾಟಕದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಒಂದು ರೀತಿ ಏಳು ಸ್ಥಾನಗಳಿಗೆ ತೃಪ್ತಿ ಪಡಬೇಕಾದ್ರೆ, ಇಂಡಿಯಾ ಮೈತ್ರಿಕೂಟ ಹದಿನಾರು ಕ್ಷೇತ್ರಗಳಲ್ಲಿ, ಅದರಲ್ಲೂ ಕೂಡ ಫಿಫ್ಟಿ ಫಿಫ್ಟಿ ಕ್ಷೇತ್ರ ಅಂತೇಳಿ ಐದು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಭರ್ಜರಿ ಬೆಟ್ಟಿಂಗ್ ನಡೀತಾ ಇದೆ ಸ್ನೇಹಿತರೆ ಸಟ್ಟಾ ಬಜಾರ್ನಲ್ಲಿ ಅನ್ನುವಂಥದ್ದು. ಸೊ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಯಾವುದೇ ರೀತಿಯಾದಂಥ ವರ್ಕ್ ಆಗ ವರ್ಕ್ ಆಗಿರುವ ರೀತಿಯಲ್ಲಿ ಕಾಣ್ತಾ ಇಲ್ಲ ಸ್ನೇಹಿತರೆ. ಎಲ್ಲೋ ಒಂದು ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಕರ್ನಾಟಕಕ್ಕೆ ಸಂಬಂಧಪಟ್ಟಾಗೆ. ಎಲ್ಲೋ ಒಂದು ಕಡೆ ಕರ್ನಾಟಕದಲ್ಲಿ ಬಂದಿರತಕ್ಕಂಥ Siddaramaiah ನವರ ಸರ್ಕಾರದ ಗ್ಯಾರಂಟಿ ಯೋಜನೆಗಳೆಲ್ಲೋ ಶ್ರೀರಕ್ಷೆಯಾಗಿ ಕಾಡ್ತಾ ಇದೆ ಎನ್ ಡಿ ಎ ಅಬ್ ಇಂಡಿಯಾ ಅಭ್ಯರ್ಥಿಗಳಿಗೆ ಅನ್ನುವಂಥದ್ದು. ಇನ್ನು ಮುಂದಿನ ರಾಜ್ಯ ಯಾವುದಪ್ಪ ಅಂತಂದರೆ ಐದನೇ ರಾಜ್ಯ. ಇನ್ನು ವೀಕ್ಷಕರೇ, ಐದನೇ ರಾಜ್ಯ ನೋಡ್ತಾ ಹೋಗೋಣ. ಸೊ ಭರ್ಜರಿ ಬೆಟ್ಟಿಂಗ್ ಆಗ್ತಾ ಇರ್ತಕ್ಕಂಥದ್ದು ಗುಜರಾತ್ನ ಗುಜರಾತ್ನ ಲೋಕಸಭಾ ಕ್ಷೇತ್ರಗಳ ಮೇಲೆ. ಸೊ ಗುಜರಾತ್ನ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಟ್ಟಾ ಬಜಾರ್ನಲ್ಲಿ ಎನ್ ಡಿ ಎ ಪರವಾಗಿ ಇಪ್ಪತ್ತು ಕ್ಷೇತ್ರಗಳಿಗೆ ಬೆಟ್ಟಿಂಗ್ ನಡೀತಾ ಇದ್ದರೆ, ಇಂಡಿಯಾ ಪರವಾಗಿ ಎರಡು ಕ್ಷೇತ್ರಗಳಿಗೆ ಬೆಟ್ಟಿಂಗ್ ನಡೀತಾ ಇದೆ. ಇನ್ನು ಫಿಫ್ಟಿ ಫಿಫ್ಟಿ ಕ್ಷೇತ್ರ ಅಂತ ಹೇಳಿ ನಾಲ್ಕು ಕ್ಷೇತ್ರಗಳನ್ನು ಗುರುತಿಸಲಾಗಿದೆ ಸಟ್ಟಾ ಬಜಾರ್ನಲ್ಲಿ ಅಂತಕ್ಕಂಥದ್ದು. ಈ ಸಟ್ಟಾ ಬಜಾರಲ್ಲಿ ಆಗ್ತಕ್ಕಂತಹ ಭರ್ಜರಿ ಬೆಟ್ಟಿಂಗ್ನಿಂದ ಯಾವ ಪಕ್ಷಗಳು ಗೆಲುವಿನ ಸನಿಹಕ್ಕೆ ಇದ್ದಾರೆ ಅನ್ನುವಂಥದ್ದು ಕೂಡ ನಮಗೆ ಸ್ಪಷ್ಟಪಡಿಸ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಅದನ್ನು ಕೂಡ ನಾವು ತಿಳಿತಾ ಹೋಗಬೇಕಾಗುತ್ತೆ. ಇನ್ನು ಗುಜರಾತ್ನ ನಂತರ ಮಧ್ಯಪ್ರದೇಶ ಅತಿ ಹೆಚ್ಚು ಸ್ಥಾನಗಳ ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥ ರಾಜ್ಯಗಳಲ್ಲಿ ಒಂದಾಗಿರುವಂತಹ ಮಧ್ಯಪ್ರದೇಶದ ಮಧ್ಯಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಸಟ್ಟಾ ಬಜಾರ್ನಲ್ಲಿ ಎನ್ ಡಿ ಎ ಪರವಾಗಿ ಇಪ್ಪತ್ತು ಕ್ಷೇತ್ರಗಳಿಗೆ ಭರ್ಜರಿ ಬೆಟ್ಟಿಂಗ್ ನಡೀತಾ ಇದ್ದರೆ, ಸೊ ಇಂಡಿಯಾ ಮೈತ್ರಿಕೂಟದ ಪರವಾಗಿ ಐದು ಕ್ಷೇತ್ರಗಳಲ್ಲಿ ಖಚಿತ ಗೆಲುವನ್ನು ಪಡೆಯುತ್ತೆ ಅನ್ನುವಂಥದ್ದು ಸಟ್ಟಾ ಬಜಾರ್ನ ಬೆಟ್ಟಿಂಗ್ನ ಮಾಹಿತಿ ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಫಿಫ್ಟಿ ಫಿಫ್ಟಿ ಕ್ಷೇತ್ರಗಳಲ್ಲಿ ನಾಲ್ಕು ಕ್ಷೇತ್ರಗಳನ್ನು ಪರಿಗಣಿಸಲಾಗಿದೆ ಸಟ್ಟಾ ಬಜಾರ್ನಲ್ಲಿ ಈ ಮಧ್ಯಪ್ರದೇಶಕ್ಕೆ ಅಥವಾ ಮಧ್ಯಪ್ರದೇಶದ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ. ಸೊ ಇಲ್ಲಿ ಕೂಡ ಎನ್ ಡಿ ಎ ತನ್ನ ಪ್ರಾಬಲ್ಯವನ್ನು ಮೆರೆಯುತ್ತೆ ಅನ್ನುವಂಥದ್ದು ಸಟ್ಟಾ ಬಜಾರ್ನಲ್ಲಿ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಸೊ ಬೆಟ್ಟಿಂಗ್ನ ಮುಖಾಂತರ ಅನ್ನುವಂಥದ್ದು. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಈ ಒಂದು ಈ ಎಲ್ಲ ರಾಜ್ಯಗಳನ್ನ ಒಳಗೊಂಡಂತೆ ಸೊ ಬಿ ಜೆ ಪಿಯ ನಾನ್ನೂರರ ಕನಸನ್ನು ಸಾಕಾರಗೊಳಿಸುತ್ತಾ ಅನ್ನುವಂಥದ್ದು ಅಷ್ಟೇ ನಮಗೆ ಕುತೂಹಲ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಯಾವುದೇ ಬೆಟ್ಟಿಂಗ್ ಇರ್ಬೋದು ಅಥವಾ ಯಾವುದೇ ಒಂದು ಸಮೀಕ್ಷೆಗಳನ್ನು ನೋಡಿದಾಗ ಸೊ ನಮಗೆ ಕ್ಲಾರಿಟಿ ಸಿಗ್ತಾ ಹೋಗ್ತಕ್ಕಂಥದ್ದು ಜೂನ್ ನಾಲ್ಕರಂದು ಮಾತ್ರ ಅನ್ನುವಂಥದ್ದು. ಸೊ ಆ ಕ್ಷಣದ ಮಾಹಿತಿ ಅಷ್ಟೇ ತರುವಂತಹ ಒಂದು ಪ್ರಯತ್ನ ಆಗಿರುತ್ತೆ ಹೊರತು ಯಾವುದೇ ರೀತಿಯಂಥ ಮಿಸ್ಗೈಡ್ ಮಾಡುವಂಥದ್ದಲ್ಲ ನನ್ನ ಚಾನಲ್ನ ಅಭಿಪ್ರಾಯ ಅನ್ನುವಂಥದ್ದು. ಇನ್ನು ಸಟ್ಟಾ ಬಜಾರ್ಗೆ ಸಂಬಂಧ ಸಟ್ಟಾ ಬಜಾರ್ನಲ್ಲಿ ಇನ್ನು ತೆಲಂಗಾಣ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಇಂಡಿಯಾ ಮೈತ್ರಿಕೂಟ ತುಂಬ ಫೇವರ್ ಆಗಿ ಕಾಣ್ತಾ ಇದೆ ಸ್ನೇಹಿತರೆ. ಸೊ ಹತ್ತು ಸರಿಸುಮಾರು ಹತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥದ್ದು ಸಟ್ಟಾ ಬಜಾರ್ನ ಬೆಟ್ಟಿಂಗ್ನ ಮಾಹಿತಿಯಾಗಿರುತ್ತೆ. ಇನ್ನು ಎನ್ ಡಿ ಎ ಮೈತ್ರಿಕೂಟ ಎರಡು ಕ್ಷೇತ್ರಗಳಲ್ಲಿ ಗೆಲ್ತಾ ಇದ್ದರೆ, ಇನ್ನು ಫಿಫ್ಟಿ ಫಿಫ್ಟಿ ಕ್ಷೇತ್ರ ಅಂತೇಳಿ ಯಾವುದನ್ನು ಕೂಡ ಪರಿಗಣಿಸಲಾಗಿಲ್ಲ. ಸೊ ಈ ಮುಖಾಂತರ ಸಟ್ಟಾ ಬಜಾರ್ನ ಬೆಟ್ಟಿಂಗ್ನಲ್ಲಿ ತೆಲಂಗಾಣಕ್ಕೆ ಸಂಬಂಧಪಟ್ಟಾಗೆ ಇಂಡಿಯಾ ಮೈತ್ರಿಕೂಟ ಭರ್ಜರಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯಾಗಿರುತ್ತೆ ಸ್ನೇಹಿತರೆ. ಇನ್ನು ತೆಲಂಗಾಣದ ನಂತರ ಎಂಟನೇ ರಾಜ್ಯ ಯಾವುದಪ್ಪ ಅಂದರೆ ರಾಜಸ್ಥಾನ ಅಂತ ಬಂದು, ರಾಜಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಎನ್ ಡಿ ಎ ಮೈತ್ರಿಕೂಟ ಹನ್ನೆರಡು ಲೋಕಸಭಾ ಕ್ಷೇತ್ರಗಳಲ್ಲಿ ತನ್ನ ಗೆಲುವನ್ನು ಖಚಿತಪಡಿಸ್ಕೊಳ್ತಾ ಇದೆ ಸಟ್ಟ ಬಜಾರ್ನಲ್ಲಿ. ಇನ್ನು ಇಂಡಿಯಾ ಮೈತ್ರಿಕೂಟ ಎಂಟು ಕ್ಷೇತ್ರಗಳಲ್ಲಿ ಗೆಲುವಿನ ಗೆಲುವನ್ನು ಗೆಲುವು ಕಾಣುತ್ತೆ ಅನ್ನುವಂಥದ್ದು ಸಟ್ಟ ಬಜಾರ್ನ ಬೆಟ್ಟಿಂಗ್ನಲ್ಲಿ ಕಾಣಸಿಗ್ತಾ ಇದೆ ಸ್ನೇಹಿತರೆ. ಇನ್ನು ರಾಜಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಫಿಫ್ಟಿ ಫಿಫ್ಟಿ ಕ್ಷೇತ್ರಗಳಲ್ಲಿ ಐದು ಕ್ಷೇತ್ರಗಳನ್ನು ಗಮನ ಪರಿಗಣಿಸಲಾಗಿದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ರಾಜಸ್ಥಾನದಲ್ಲೂ ಕೂಡ ಎನ್ ಡಿ ಎ ಮೈತ್ರಿಕೂಟ ಅತಿ ಹೆಚ್ಚು ಸ್ಥಾನಗಳನ್ನ ಗಳಿಸುತ್ತೆ ಅನ್ನುವಂಥದ್ದು ಈ ಸಟ್ಟ ಬಜಾರ್ನ ಬೆಟ್ಟಿಂಗ್ನಲ್ಲಿ ನಮಗೆ ತಿಳಿತಾ ಹೋಗುತ್ತೆ. ಸೊ ಒಟ್ಟಾರೆಯಾಗಿ ಸಟ್ಟ ಬಜಾರ್ನ ಒಂದು ಬುಕ್ಕಿಗಳ ಬೆಟ್ಟಿಂಗನ್ನು ಗಮನಿಸಿದಾಗ ಸೊ ಎನ್ ಡಿ ಎ ಮೈತ್ರಿಕೂಟ ನೂರ ಎಂಬತ್ತು ಸ್ಥಾನಗಳನ್ನು ಗಳಿಸುತ್ತೆ ಅನ್ನುವಂಥದ್ದು. ಇನ್ನು ಇಂಡಿಯಾ ಮೈತ್ರಿಕೂಟ ಇನ್ನೂರ ಹತ್ತು ಇನ್ನೂರ ಹದಿನೈದು ಕ್ಷೇತ್ರಗಳನ್ನು ಗೆಲುವನ್ನು ಖಚಿತಪಡಿಸ್ಕೊಳ್ಳಾಗ್ತಾ ಇದೆ. ಈ ಮುಖಾಂತರ ಸಟ್ಟ ಬಜಾರ್ನಲ್ಲಿ ಎನ್ ಡಿ ಇಂಡಿಯಾ ಮೈತ್ರಿಕೂಟ ಫೇವರ್ ಆಗಿ ಕಾಣ್ತಾ ಇದೆ. ಸೊ ಎನ್ ಡಿ ಎ ಮೈತ್ರಿಕೂಟನೂ ಕೂಡ ತನ್ನದೇ ಆಗಿರ್ತಕ್ಕಂಥ ಪ್ರಾಬಲ್ಯ ಮೆರೆಯುತ್ತೆ ಅನ್ನುವಂಥದ್ದು ಈ ಮುಖಾಂತರ ನಮಗೆ ತಿಳಿದು ಬರ್ತಾ ಇರ್ತಕ್ಕಂಥ ಮಾಹಿತಿ ಸ್ನೇಹಿತರೆ. ಸೊ ಇದು ಯಾವುದು ಕೂಡ ನಾವು ಪರಿಗಣಿಸ್ಲಿಕ್ಕಾಗೋದಿಲ್ಲ. ಸೊ ಇದು ಅಟ್ the present ಆ ಟೈಮ್ ಆಫ್ ಆ ಕ್ಷಣದ ಮಾಹಿತಿಯನ್ನು ತರುವಂಥದ್ದಷ್ಟೇ ಪ್ರಯತ್ನ ಆಗಿರುತ್ತೆ ಸ್ನೇಹಿತರೆ. ಸೊ ಇದೇ ಫೈನಲು, ಇಷ್ಟೇ ನಂಬರ್ಸ್ ಬರುತ್ತೆ ಅಂತ ನಾವು ಹೇಳುವಂಥದ್ದಲ್ಲ. ಸೊ ಸಟ್ಟ ಬಜಾರ್ನಲ್ಲಿ ಪ್ರಸ್ತುತ ಇರ್ತಕ್ಕಂತಹ ಬೆಟ್ಟಿಂಗ್ಗೆ ಸಂಬಂಧಪಟ್ಟಾಗಿರುತ್ತೆ ಆಗಿರುತ್ತೆ ಅಷ್ಟೇ ಈ ವಿಡಿಯೋ ಸೆಶ್ ಈ ವಿಡಿಯೋ. ಸೊ ಒಟ್ಟಾರೆಯಾಗಿ ಇದಕ್ಕೆ ಸಂಬಂಧಪಟ್ಟಾಗೆ ಸೊ ಫಲಿತಾಂಶ ಜೂನ್ ನಾಲ್ಕರಂದು ಮಾತ್ರ ನಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಆವಾಗ ಮಾತ್ರ ಫೈನಲ್ ರಿಸಲ್ಟ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸೊ ಯಾರಿನ್ನೂ Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much ವೀಕ್ಷಕರೇ.